ಇನ್ನು ಶುದ್ಧ ಮನಸ್ಸಿನಿಂದ ಇರೋದು, ಇದು ಯಾವುದೂ ಸಾಧ್ಯವಾಗಲಿಲ್ಲ ಅಂತಂತಂದ್ರೆ ಶುದ್ಧವಾದಂಥ ಮನಸ್ಸು, ರಾಗ, ದ್ವೇಷ, ಮಮಕಾರ, ಅಹಂಕಾರ ಈ ಎಲ್ಲ ಭಾವಗಳನ್ನು ಬಿಟ್ಟು ಶುದ್ಧವಾದಂತಹ ಮನಸ್ಸನ್ನು ಇಟ್ಟುಕೊಂಡು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಸೊ ಅದಕ್ಕೆ ನಾನು ಮತ್ತೊಮ್ಮೆ ಮಾತು ಹೇಳ್ತೇನೆ, ಶುದ್ಧ ಮನಸ್ಸಿನಿಂದ ಇರೋದು ಅಂತನ್ನೋದು ಬಹಳ ಕಠಿಣ ಇದೆ. ಅಲ್ಲಿ ನೀವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ಬದಿಗೊತ್ತಬೇಕಾಗ್ತದೆ. ಯಾವ ಕ್ಷಣದೊಳಗೂ ಕೂಡ ಮನಸ್ಸಿಗೆ ಒಂದು ಚೂರು ವಿಕಾರವಾಗದಂತೆ ನೋಡ್ಕೊಳ್ಬೇಕಾಗ್ತದೆ. ಸೊ ಅಷ್ಟು ಶುದ್ಧವಾದಂತಹ ಮನಸ್ಸು. ಸೊ ಆ ಶುದ್ಧವಾದಂತಹ ಮನಸ್ಸನ್ನು ಇಟ್ಕೊಳ್ಬೇಕು. ಸೊ ಅದು ಕೂಡ ಗ್ರಹಗಳ ಆರಾಧನೆಯೇ ಮಾಡಿದಂತೆ. ಸೊ ಅದಕ್ಕೆ ನೋಡ್ರಿ, ಗ್ರಹಗಳ ಜಪ ಏನಿದೆ, ಸೊ ಆ ಜಪವನ್ನು ಹೇಳ್ತಾರೆ ಶುದ್ಧ ಮನಸ್ಸಿನಿಂದ ಮಾಡಬೇಕು ಅಂತ ಹೇಳ್ತಾರೆ. ಜಪ ಯಾವುದೇ ಜಪ ಮಾಡ್ರಿ ಸಿದ್ಧಿ ಆಗ್ತದೆ, ಶುದ್ಧ ಮನಸ್ಸಿನಿಂದ ಮಾಡ್ರಿ. ಸೊ ಇವತ್ತಿನ ದಿವಸ ದೊಡ್ಡ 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 ಜ್ಞಾನಿಗಳು ಇವತ್ತಿನ ದಿವಸ ನಾವೇನು ನೋಡ್ತೇವೆ, ಎಲ್ಲರೂ ಕೂಡ ಶುದ್ಧವಾದಂತಹ ಮನಸ್ಸಿನಿಂದ ಯಾವುದೇ ಮನೋವಿಕಾರವಿಲ್ಲದೆ ಸ್ವಾರ್ಥವಿಲ್ಲದೆ ಜಪ ಮಾಡಿದ್ದಾರೆ. ಆ ಜಪದ ಪುಣ್ಯದ ಫಲವನ್ನು ಇವತ್ತಿಗೂ ನಾವು ಅನುಭವಿಸ್ತಾ ಇದ್ದೇವೆ. ಉದಾಹರಣೆಗೆ ರಾಘವೇಂದ್ರ ಸ್ವಾಮಿಗಳು. ಸೊ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅಂಥೇಳಿ ಏನು ಭಗವಂತನ ಸ್ಮರಣೆಯನ್ನು ನಾವು ಮಾಡ್ತೇವೆ, ಗುರುಗಳ ಸ್ಮರಣೆಯನ್ನು ಮಾಡ್ತೇವೆ, ಆ ಗುರುಗಳ ಮುಖೇನ ಭಗವಂತನ ಸ್ಮರಣೆಯನ್ನು ಮಾಡ್ತೇವೆ. ಸೊ ಅದೆಲ್ಲವನ್ನು ಕೂಡ ಗಮನಿಸಿದಾಗ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ, ಶುದ್ಧವಾದಂತಹ ಮನಸ್ಸಿನ ವಿಕಾರವಿಲ್ಲದೆ ಇರತಕ್ಕಂತಹ ಮನಸ್ಸಿನ ಜಪದ ಸಾಮರ್ಥ್ಯ ಏನು ಅಂತನ್ನೋದು. ಸೊ ಅದಕ್ಕೆ ಇಷ್ಟು ಶುದ್ಧವಾಗಿರ್ತಕ್ಕಂತಹ ವಿಚಾರಧಾರೆಗಳು ನಮ್ಮ ಮನಸ್ಸಿನಲ್ಲಿ ಬರಬೇಕು ಅಂತಂದ್ರೆ ನಾವು ಅತ್ಯಂತ ಶುದ್ಧವಾದಂತಹ ರೀತಿ ಒಳಗ ಮನಸ್ಥಿತಿಯನ್ನು ಇಟ್ಟುಕೊಂಡು ನಾವು ಜಪ ಧ್ಯಾನಗಳನ್ನು ಮಾಡ್ತಾ ಹೋಗಬೇಕು. ಅದಕ್ಕೆ ಗುರುಗಳ ಅನುಗ್ರಹ ಬೇಕು. ಸೊ ಇಂತಹ ಗುರುಗಳ ಅನುಗ್ರಹವನ್ನು ಪಡಿಲಿಕ್ಕೋಸ್ಕರವಾಗಿ ನಾವು ತಪ್ಪದೆ ಮಾಡಬೇಕಾದಂಥದ್ದೇನು ಅಂತಂದ್ರೆ ಈ ನವಗ್ರಹಗಳ ಆರಾಧನೆ. ಮತ್ತೆ ಮುಂದೆ ಹೇಳ್ತಾರೆ ಏನು ಅಂತಂದ್ರೆ, ಬಹಳ ಮುಖ್ಯವಾಗಿ ಸಹಕಾರಿ ಕಾರಣವಾದದ್ದು ಯಾವುದು ಅಂತಂತಂದ್ರೆ ಏಕಾಗ್ರತೆ. ಸೊ ಈ ಶುದ್ಧವಾದಂತಹ ಮನಸ್ಸಿನಿಂದ ಚಿಂತನೆ, ಚಿಂತನೆಯಿಂದ ಏಕಾಗ್ರತೆ. ಸೊ ಈ ಏಕಾಗ್ರತೆ ಅಂತನ್ನೋದೇನಿದೆ ಇದು ಯಾವತ್ತಿದ್ರೂ ಕೂಡ ನಮಗೆ ಗ್ರಹ ಪೀಡೆಯನ್ನು ಪರಿಹಾರ ಮಾಡಬಲ್ಲದು. ಸೊ ಅದಕ್ಕೆ ಮತ್ತೊಮ್ಮೆ ಈ ಶ್ಲೋಕವನ್ನು ವಿವರಣೆ ಮಾಡಿ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೇನೆ, ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಡ್ರಿ. ಭಾನುಸ್ತಾಂಬೂಲದಾನಾತ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ತಂ ಸೋಮ ಶ್ರೀಖಂಡದಾನಾದವನಿತನ ಭುವೋ ಭೋಜನಾತ್ ಪುಷ್ಪದಾನಾತ್ ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾತ್ ಭಾರ್ಗವ ಶುಭ್ರವಸ್ತ್ರೈ ತೈಲ ಸ್ನಾನಾತ್ ಪ್ರಭಾತೆ ದಿನಕರತನಯೋ ಬ್ರಹ್ಮನತ್ಯಾಪರೌ ಚ. ಸೊ ಈ ರೀತಿಯಾಗಿ ಗ್ರಹ ಪೀಡಾ ಪರಿಹಾರಕ ಶ್ಲೋಕವಿದೆ. ಎಷ್ಟೋ ಜನ ನನಗೆ ಕೇಳ್ತಾರೆ, ಏನು ಗುರುಗಳೇ ಗ್ರಹಗಳ ಪೀಡೆ ಪರಿಹಾರವಾಗುತ್ತೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀರಿ, ಆದರೆ ನಾವು ಏನು ಪ್ರಯತ್ನ ಮಾಡಿದರೂ ಕೂಡ ಗ್ರಹಗಳ ಪೀಡೆ ಪರಿಹಾರ ಆಗ್ತಾ ಇಲ್ಲ. ಸೊ ಅಂಥವ್ರೆಲ್ಲರಿಗೂ ಕೂಡ ನಾನು ಹೇಳ್ತೇನೆ, ಏನು ನೀವು ಶುದ್ಧವಾದಂಥ ಮನಸ್ಸನ್ನು ಇಟ್ಕೊಂಡಿಲ್ಲ. ಸೊ ಶುದ್ಧವಾದಂಥ ಮನಸ್ಸು ಬರಬೇಕು ಅಂತಂತಂದರೆ ಒಂದು ಕ್ಷಣ ಮಾತ್ರವೂ ಕೂಡ ನಿಮ್ಮ ಮನಸ್ಸು ವಿಕಾರವಾಗಬಾರದು. ಒಂದು ಕ್ಷಣ ಮಾತ್ರವೂ ಕೂಡ ನಿಮ್ಮ ಮನಸ್ಸಿನಲ್ಲಿ ವಿಕಾರ ಬಂದದ್ದೇ ಆದಲ್ಲಿ ನಿಮಗೆ ಕರ್ಮಗಳಿಗೆ ಫಲ ಸಿಗೋದಿಲ್ಲ.
ಸೊ ಅದಕ್ಕೆ ಸ್ವಾರ್ಥರಹಿತವಾದಂತಹ ಕರ್ಮವನ್ನು ಮಾಡ್ತಿರ್ಬೇಕಾದ್ರೆ ಭಗವದ್ ಆರಾಧನೆ ಅಂತನ್ನುವುದೇನಿದೆ, ಇದು ಯಾವತ್ತಿದ್ರೂ ಕೂಡ ನಮಗೆ ಒಂದು ಮೂಲ ವಿಧಾನ. ಎದಕ್ಕೆ ಮೂಲ ವಿಧಾನ ಅಂತಂತಂದ್ರೆ ನಮ್ಮ ಉದ್ದೇಶಗಳನ್ನು ಸಿದ್ಧಿಸ್ಕೊಳ್ಳಿಕ್ಕೆ ಒಂದು ಮೂಲವಾಗಿರ್ತಕ್ಕಂತಹ ವಿಧಾನ. ಸೊ ಈ ವಿಧಾನವನ್ನು ನಾವು ಮಾಡ್ತೇವೆ ಅಂತೇಳಿ ಹೊರಟ್ವಿ ಅಂತಂತಂದ್ರೆ.